Hi hello friends, welcome back to my channel Kavya Lifestyle Vlog in Kannada. Hi Anchini, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಒಂದು ಪುಟ್ಟ ಪ್ರ್ಯಾಂಕ್ನ ಮಾಡಿಬಿಟ್ಟು ಇಂಟ್ರೋನ ಕೊಡ್ತಾ ಇದ್ದೀನಿ. ಏನ ಪ್ರ್ಯಾಂಕು, ಯಾರನ್ನ ಪ್ರ್ಯಾಂಕ್ ಮಾಡಿದೆ ಅನ್ನೋದನ್ನ ನೀವು ವಿಡಿಯೋ ಒಳಗಡೆ ಹೋಗಿ ನೋಡಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಕನ್ಸಿಡರ್ ಸಬ್ಸ್ಕ್ರೈಬಿಂಗ್. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈಗ ವಿಡಿಯೋ ಒಳಗಡೆ ಹೋಗೋಣ. ತುಂಬ ದಿವಸ ಆದಮೇಲೆ ನಾನು ವಿಡಿಯೋನ ಮಾಡ್ತಿದ್ದೀನಿ. ಸೊ ನನ್ನ ಮಗನಿಗೆ ಒಂದು ಚಿಕ್ಕ ಪ್ರ್ಯಾಂಕ್ ಮಾಡೋಣ ಅಂತ ಹೇಳಿ, ಏನು ಅಂತ ತೋರಿಸ್ತೀನಿ. ಸೊ ಹುರುಳಿಕಾಳನ್ನ ಇಲ್ಲಿ ನಾನು ಮೊಳಕೆ ಕಟ್ಟಿದ್ದೀನಿ. ವಾಯ್ಸ್ ಸ್ವಲ್ಪ ಹಾಳಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದನ್ನು ಮೊಳಕೆ ಕಟ್ಟೋಕ್ಕೆ ನಾನು ಯಾವ ರೀತಿ ಮೊಳಕೆ ಕಟ್ಟಿದೆ ಅಂದರೆ, ಈ ರೀತಿ ಜರಡಿನಲ್ಲಿ ಹಾಕಿ ಮೊಳಕೆನ ಕಟ್ಟಿದ್ದೀನಿ. ಸೊ ಇದು ಸ್ವಲ್ಪ ಹಿಂಗೆಲ್ಲ ನಾರು ಬಿಟ್ಟಿದೆ ಅಲ್ಲ, ಸಾತ್ವಿಕಗೆ ಹುಳ ಅಂತ ಹೇಳಿ ಪ್ರ್ಯಾಂಕ್ ಮಾಡ್ತೀನಿ ಇವಾಗ. ಅವನಿಗೆ ತುಂಬ ಭಯ ಆಗುತ್ತೆ. ಸೊ ಅವ್ನು ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡೋಣ. ಅವನಿಗೆ ನಿಜವಾಗ್ಲೂ ತುಂಬಾ ಭಯ, ಹುಳಗಳು ಮತ್ತು ಏನಾದರೂ ಇನ್ಸೆಕ್ಟ್ಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ನೋಡಿದ್ರೆ ಸಖತ್ ಭಯ ಬೀಳ್ತಾನೆ. ಈಗ ಪ್ರ್ಯಾಂಕ್ ಮಾಡೋಣ ಅವನಿಗೆ, ಬನ್ನಿ. ಬುಜ್ಜಿ, I have a surprise for you. ಇಲ್ಲಿಗೆ ಬಾ. ಅಲ್ಲೋಗು ರೂಮ್ಗೆ. ನಿಂತ್ಕೊಂಡ? ಹಾಂ, Open your eyes. ಹುಳಗಳು. ಮುಟ್ ನೋಡು, ಮುಟ್ ನೋಡು, ಮುಟ್ ನೋಡಮ್ಮ. ಹಾಕಲ್ಲ, ಹಾಕಲ್ಲ ಚಿನ್ನಿ.
खत्म, bye bye, tata, good bye, गया।
ಜಸ್ಟ್ ಮುಟ್ಟಿ ನೋಡು. ಸರಿ, ಇಲ್ಲ ಇಟ್ಕೊಳ್ಳ, ಕಿರ್ಚಬಾರ್ದು. ಇಲ್ಲ ಇಟ್ಕೊಳ್ಳ, ಜಸ್ಟ್ ಟಚ್ ಮಾಡಿ ನೋಡ್ತೀಯ? ಮಮ್ಮಿ ಟಚ್ ಮಾಡಿ ತೋರಿಸ್ಲಾ? ಮಮ್ಮಿ ಟಚ್ ಮಾಡಿ ತೋರಿಸ್ಲಾ? ಇಲ್ಲೋಡು, ಮಮ್ಮಿ ಟಚ್ ಮಾಡ್ತಿದ್ದೀನಿ, ಏನೂ ಆಗಿಲ್ಲ. ಅದಕ್ಕೆ ತೋಕೆ ಇದೆ ನೋಡು. ಟಚ್ ಮಾಡಮ್ಮ ಸ್ವಲ್ಪ. ಕಣ್ಣಲ್ಲೆಲ್ಲ ನೀರು ಬಂತು. ಬಟ್ ನೀವಾಗ ಟಚ್ ಮಾಡಿಲ್ಲ ಅಂದ್ರೆ ನಾನು ಮಾಡಿಸ್ತೀನಿ. ಸ್ವಲ್ಪ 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 ಸ್ವಲ್ಪ. ಮನೆ ಎಲ್ಲ ನೋಡಿ ಹೆಂಗೆ ಮಾಡಿಟ್ಟಿದ್ದಾನೆ ಅಂತ. ಚಿನ್ನಿ ಸ್ವಲ್ಪ ಪ್ಲೀಸ್, ಸ್ವಲ್ಪ ಟಚ್ ಮಾಡು ಸಾಕು, ಟಚ್ ಮಾಡು. ಇಲ್ಲಿ ಅವನಿಗೆ ದ್ರಾಕ್ಷಿ, ಕಾರ್ನ್ ಎಲ್ಲ ಕೊಟ್ಟಿದ್ದೀನಿ ನೋಡಿ. ಎಲ್ಲ ಬಿಸಾಕೊಂಡು ಓಡಾಡ್ತಾ ಇದ್ದಾನೆ. ಕೆಳಗಡೆ ಕುತ್ಕೊಳ್ಳಲ್ಲ, ಪಿಲ್ಲೋನೇ ಬೇಕು ಕುತ್ಕೊಳ್ಳೋಕ್ಕೆ. ಆ?
ಟಚ್ ಮಾಡು ಮಗನೇ, ಜಸ್ಟ್ ಟಚ್, ಜಸ್ಟ್ ಒಂದ್ಸರಿ ಒಂದ್ಸರಿ ಒಂದೇ ಒಂದ್ಸರಿ ಒಂದೇ ಒಂದ್ಸರಿ ಒಂದೇ ಒಂದ್ಸರಿ ಸ್ವಲ್ಪ ಹಿಂದೆ ಇಡ್ಬೇಕಾ? ಒಂಚೂರು ಟಚ್ ಮಾಡು ಬಂಗಾರ, ಅದೇನೂ ಆಗಲ್ಲ. ಕುತ್ಕೋ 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 ಕುತ್ಕೋ. ಮಾ ಸ್ವಲ್ಪ ಸ್ವಲ್ಪ ಬಂಗಾರ. ಸರಿ, ತಲೆ ಮೇಲೆ ಹಾಕ್ಲಾ? ಸರಿ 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 ಸರಿ, ಆಡ್ಬೇಡ. Okay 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 okay, I am sorry, sorry baby. ಇರು, ಒಂದೇ ಒಂದು ನಾನು ತೆಗೆದು ತೋರಿಸ್ತೀನಿ ಇರು. ಅದೇನು ಇಲ್ಲ ಮಗನೆ, ಅದನ್ನ ಮೊಳಕೆ ಅಂತಾರೆ, ಓಕೆನಾ? ಅದು ಪಾಮಿ ಅಲ್ಲ. ಇಲ್ಲೋಡು, ಸುಮ್ಮನೆ ಅಂದೆ, ನೀನು ಭಯ ನಾನು ಹೇಳ್ದೆ ತಾನೇ ಪಾಮಿ ಅಲ್ಲ ಅಂತ. ಇಲ್ಲೋಡು, ನೋಡಿ ನೀನು, ಕಣ್ಣಲ್ಲಿ ಮೂಗಲ್ಲಿ ಎಲ್ಲ ಬಂತು ನನ್ನ ಮಗುಗೆ ಪಾಪ. ಏನು ಮುದ್ದ, Prank ಆದ, Prank ಆದ, ಜೋಕರ್ ಆದ. ಆ ಸ್ಮೈಲ್ ಮಾಡಿ ನೋಡೋಣ, ಸ್ಮೈಲ್ ಮಾಡಿ ನೋಡೋಣ, ಸ್ಮೈಲ್ ಸ್ಮೈಲ್ ಮಾಡ. ಗಾಯ್ಸ್, ಸಾತ್ವಿಕ್ Prank ಆಗ್ಬಿಟ್ಟ. ಅವನಿಗೆ ತುಂಬಾ ಭಯ ಇನ್ಸೆಕ್ಟ್ಸು, ಮತ್ತು ಈ ಸೊಳ್ಳೆ ಬಂದರೂ ಭಯ ಬೀಳ್ತಾನೆ ಅವನು. ಬಟ್ ಈ ನಾಯಿ ಮತ್ತು ಹಸುಗಳು ಇದನ್ನೆಲ್ಲ ನೋಡಿದ್ರೆ ಏನು ಭಯ ಬೀಳಲ್ಲ, ಹಾಗೆ ಹೋಗಿ ಹೋಗಿ ತೋಕೆ ಹಿಡ್ಕೋತಾನೆ. ಬಟ್ ಈ ಚಿಕ್ಕ ಚಿಕ್ಕ ಇನ್ಸೆಕ್ಟ್ಸು ಹುಳಗಳು ಅಂದರೆ ಅವನಿಗೆ ಭಯ ಜಾಸ್ತಿ. ಸೊ ಹೆಂಗೋ ಕ್ಯೂಟಾಗಿ Prank ಮಾಡಿದ್ದೀನಿ. ಕೆಲವ್ರಿಗೆ ಏನು ಟಾರ್ಚರ್ ಕೊಡ್ತಾಳಪ್ಪ ಅಂತ ಅನ್ನಿಸ್ಬೋದು. ನನಗೂ ಅವನೊಂಥರ ಫ್ರೆಂಡ್ ಅಲ್ಲ, ಹಾಗೆ ಗೋಳು ಇಕ್ಕೋತಾ ಇರ್ತೀನಿ ಆವಾಗ ಅವಾಗ ಅಷ್ಟೇ. ಸೊ ಈಗ ಮೊಳಕೆ ಹುರುಳಿಕಾಳು ಉಪ್ನೀರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತಲೆನೋವು ಬಂದಾಗೆಲ್ಲ ಹುರುಳಿಕಾಳು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ, ಟ್ರೈ ಮಾಡಿ. ನನ್ನ ಹಸ್ಬೆಂಡ್ಗೂ ಅಷ್ಟೇ ತುಂಬ ತಲೆನೋವು ಬರ್ತಿತ್ತು, ಹಾಗೆ ಈ ರೀತಿ ಮೊಳಕೆ ಹುರುಳಿಕಾಳು ಮಾಡಿ ಮಸಾಲೆ ಸಾಂಬಾರು ಆಗಿರ್ಬೋದು, ಮತ್ತು ಉಪ್ನೀರು ಆಗಿರ್ಬೋದು, ಮತ್ತು ಇಲ್ಲಾಂದರೆ ಹುರಿದು ಕೂಡ ಹಾಗೆ ತಿಂತಾರಲ್ವ ನಂಚ್ಕೊಳ್ಳೋಕ್ಕೆ, ಆ ರೀತಿ ತಿಂದಾಗ ಅವ್ರಿಗೆ ಕಡಿಮೆ ಆಗಿತ್ತು ಕೂಡ. ಸೊ ಆವಾಗ ಅವಾಗ ಮಾಡಿ ತಿಂದರೆ ಒಳ್ಳೆಯದು ಹೆಲ್ತಿಗೆ. ಮಾಡಿ ತಿನ್ನಿ. ನಾನು ಈಗ ಮಾಡ್ತಾಯಿದ್ದೀನಿ. ಸೊ ಜಸ್ಟ್ ಅವನನ್ನು ಗೋಳಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ವಿಡಿಯೋ ಎಲ್ಲಿ ತನಕ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ನೋಡೋಣ ಬನ್ನಿ.
Day 2.
ಹಾಯ್ ಗೈಸ್, ನಾನು ಆಫೀಸಲ್ಲಿದ್ದೀನಿ. ಈ ವಿಡಿಯೋ ಕಂಟಿನ್ಯೂಯೇಷನ್ ಬಂದು ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಏನಪ್ಪ ಅಂತಂದರೆ, ನಾನು ಆಫೀಸಲ್ಲಿದ್ದೀನಿ, ಹಸ್ಬೆಂಡ್ ಬಂದಿದ್ದಾರಂತೆ ಹೊರಗಡೆ. ಸೊ ಹಸ್ಬೆಂಡ್ ಜೊತೆ ಲಂಚ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸೊ is calling, ಹೊರಗಡೆ ಇದ್ದಾರೆ ಅಂತ ಅನಿಸುತ್ತೆ. ಸೊ ಜಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಬ್ಲ್ಯಾಂಕಾಗೆ ಸ್ಟಾರ್ಟ್ ಮಾಡಿದೆ, ಬಟ್ ಈ ವಿಡಿಯೋ ಇಷ್ಟೊಂದು ಬ್ಯೂಟಿಫುಲ್ಲಾಗಿ ಹೋಗ್ತಾ ಇದೆ, ತುಂಬಾ ಮೆಮೊರಿ ಕ್ರಿಯೇಟ್ ಮಾಡುವಂಥ ವಿಡಿಯೋ ಆಗ್ತಾಯಿದೆ. ಪ್ಲೀಸ್ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಹಾಗೆ ಈಗ ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಊಟ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಲೈಫಲ್ಲಿ ಮರೆಯೋಕ್ಕಾಗದೇ ಇರೋವಂಥ ಮೂಮೆಂಟ್ಸಲ್ಲಿ ಇದು ಒಂದು ಮೂಮೆಂಟು. So come on. Actually ನನ್ನ ಹಸ್ಬೆಂಡು ಆಟೋ ತೊಗೊಂಡು ಬಾಡಿಗೆಗೆ ಅಂತ ಬಂದಿರೋದು. ಇಲ್ಲ ನಾನು ಹಂಗೆ ಹೋಗ್ತೀನಿ ಅಂದರು. ಇನ್ನೂ ಊಟ ಮಾಡಲಿಲ್ಲಲ್ಲ ಬಾ ಜೊತೆಗೆ ಊಟ ಮಾಡೋಣ ಅಂತ ಹೇಳಿ ಕರೆಸಿದ್ದೀನಿ. 1 o'clock ಆಗಿದೆ ಟೈಮು. ಫ್ರೆಂಡ್ಸ್ ಜೊತೆ ಎಲ್ಲ ಬಿಟ್ಟು ಇವತ್ತು ಹಸ್ಬೆಂಡ್ ಜೊತೆ ಊಟ ಮಾಡೋಕೆ ಹೋಗ್ತಾ ಇದ್ದೀನಿ. ಗಾಡಿ ಎಲ್ಲಿ ನಿಲ್ಸಿದ್ಯಾ?
ಅಲ್ಲಿ 6 ಮುಂದೆ ನಿಲ್ಸಿದ್ದೀನಿ ನಾನು. ಯಾಕೆ?
ಜಾಲಿ ಜಾಲಿ ಇವತ್ತು ಒಂದು ಮೆಮೊರಿ ಅಲ್ಲ ಇದು. ವ್ಲಾಗ್ ಮಾಡ್ತಿದ್ದೀನಿ. ಹೆಂಗಿದೆ ಹೆಂಡತಿ ಜೊತೆ ಆಫೀಸ್ ಹತ್ರ ಬಂದು ಲಂಚಿಗೆ ಹೋಗೋದು?
ಚೆನ್ನಾಗಿದೆ. ಎಲ್ಲಿ ಚೆನ್ನಾಗಿರುತ್ತೆ ಊಟ?
ಸೂಪರ್ ಅಲ್ಲ? ಅಲ್ಲಿ ಚೆನ್ನಾಗಿರುತ್ತೆ ಕೆಫೆ. ಹಾಯ್ ಹೇಳೋಕು ನನ್ನ ಫ್ಯಾನ್ಸ್ಗೆ. ಗಾಡಿಯಲ್ಲಿ
ಅಲ್ಲೈತೆ, ಆ ಮರ ಐತಲ್ಲ ಅಲ್ಲೇ.
ಎಲ್ಲರೂ ಯೂಶ್ವಲಿ ಡೇಟ್ ನೈಟ್ಗೆ ಹೋಗ್ತಾರೆ ಕಪಲಾಗಿ. ನಾವಿಲ್ಲಿ ಡೇಟ್ ಲಂಚ್ಗೆ ಬಂದಿದ್ದೀವಿ. ನನ್ನ ಮಗನಿಗೆ 3.7 3 years 7 months ಆಗ್ತಿದೆ. ಸೊ ಇದುವರೆಗೂ ನಾನು ನನ್ನ ಹಸ್ಬೆಂಡು ಸಪ್ರೇಟಾಗಿ ಎಲ್ಲಿಗೂ ನಾವು ಲಂಚ್ಗಾಗಲಿ ಹೊರಗಡೆ ಓಡಾಡೋದಕ್ಕಾಗಲಿ ಹೋಗಲಿಲ್ಲ. ಇದೇ ಫಸ್ಟ್ ಟೈಮ್. ಅವನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ವಿ. ಸ್ಕೂಲಿಗೆ ಕಾಲ್ ಮಾಡಿ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ವಿ. ನಮ್ಮಿಬ್ಬರನ್ನೂ ನೋಡಿಬಿಟ್ಟು ಅವನು ಅಳ್ತಿದ್ದ, ನೀವಿಬ್ಬರೇ ಹೋಗಿದ್ದೀರಾ ನಾನು ಬರ್ತೀನಿ ಅಂತ. ಒಂದು ಎಕ್ಸೈಟ್ಮೆಂಟಲ್ಲಿ ಕಾಲ್ ಮಾಡಿಬಿಟ್ಟೆ. ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿದೆ. ಸೊ ಅದಾದಮೇಲೆ ರಿಗ್ರೆಟ್ ಮಾಡಿದೆ ನಾನು ಏನಕ್ಕೆ ಕಾಲ್ ಮಾಡಿದೆ ಅಂತ. ನೋಡ್ತಾ ಆರ್ಡ್ರ್ ಮಾಡಿದಂಥ ಫುಡ್ ಕೂಡ ಬಂತು. ಹೊಟ್ಟೆ ತುಂಬ ಊಟ ಮಾಡಿ ನಾವು ಮನಸ್ಸು ಬಿಚ್ಚಿ ಮಾತಾಡ್ಕೊಂಡ್ವಿ. ನಾವು ಕಪ್ಪಲಾಗಿ ಹೊರಗಡೆ ಬಂದಿರೋದು ನನ್ನ ಮಗ ಹುಟ್ಟಿದಾದ್ಮೇಲೆ ಇದೇ ಫಸ್ಟ್ ಟೈಮು. ಅವನನ್ನು ಮಿಸ್ ಮಾಡ್ಕೊಂಡ್ವಿ ನಿಜ, ಖಂಡಿತ ಮಿಸ್ ಮಾಡಿಕೊಂಡೇ ಮಾಡ್ಕೋತೀವಲ್ವ. ಆದ್ರೂ ಎಂಜಾಯ್ ಮಾಡಿದ್ವಿ ಇಬ್ಬರು ಕಪ್ಪಲಾಗಿ ಊಟ ಮಾಡಿಕೊಂಡು.
ಚೆನ್ನಾಗಿ ಜಾಲಿಯಾಗಿ ಮಾತಾಡಿಕೊಂಡು ಮಗು ಜೊತೆನಲ್ಲಿ ಹೋದಾಗ ಫಸ್ಟ್ ಅವನಿಗೇನಿದೆ ಅಂತ ಹೇಳಿ ಅವನಿಗೆಲ್ಲ ತಿನ್ಸೋಷ್ಟ್ರಲ್ಲಿಗೆ ನಾನು ತಿನ್ನಬೇಕಾಗಿರೋ ಊಟ ಆರೋಗಿರುತ್ತೆ. ಸೊ ಇದೇ ರೀತಿ ಒಂದು ಎಂಜಾಯ್ಮೆಂಟ್ ಇಲ್ಲದೇ ಹೋಯಿತು ಅಂತ ಹೇಳ್ಬೋದು ಲೈಫಲ್ಲಿ. ಇದೊಂದು ಮೂಮೆಂಟ್ ನಮಗೋಸ್ಕರ ನಾವು ಸಪ್ರೇಟಾಗಿ ಒಂದು ಮೂಮೆಂಟ್ ಮಾಡ್ಕೊಂಡಿದ್ವಿ. ನಂಗೆ ತುಂಬಾ ಖುಷಿ ಕೊಡ್ತು ಮನಸ್ಸಿಗೆ. ಯೂಶ್ವಲಿ ಅವ್ರ ಕೆಲ್ಸಕ್ಕೆ ಅವರು, ನನ್ನ ಕೆಲ್ಸಕ್ಕೆ ನಾನು, ಮಗು ಸ್ಕೂಲು ಮನೆ ಅಂತ ಆಗೋಗಿ ನಾವಿಬ್ಬರು ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಕಡಿಮೆ ಆಗೋಗಿತ್ತು. ಈ ಮೂಮೆಂಟ್ ಏನಿದೆಯಲ್ಲ ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ತುಂಬಾ ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಎಲ್ಲರೂ ಅಷ್ಟೇ, ಮಗು ಇದೆ ಅಂತ ಹೇಳಿ ಅದ್ರ ಮೇಲೇ ಕಂಪ್ಲೀಟ್ ಕೇರ್ ಮಾಡದೆ ನಮಗೆ ಅಂತ ಒಂದು ಸ್ಪೆಷಲ್ ಟೈಮ್ನ ಒದಗಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನಾನು. ನೀವೇನು ಹೇಳ್ತೀರಾ ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿಕೊಡಿ. ಏನು ನನಗೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ, ವಾಯ್ಸ್ ಯಾವ ರೀತಿ ಬರ್ತಿದೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಕಂಪ್ಲೀಟ್ ಕೋಲ್ಡ್ ಆಗಿದೆ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಬಟ್ ವಿಡಿಯೋ ಹಾಕಿ ತುಂಬ ದಿವಸ ಆಗಿದೆ, ಹಾಕಲೇಬೇಕು ಅಂತ ಹೇಳಿ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಊಟ ಮಾಡ್ಕೊಂಡು ಅವರು ಅವ್ರ ಕೆಲ್ಸಕ್ಕೆ ಹೋದರು, ನಾನು ನನ್ನ ಕೆಲ್ಸಕ್ಕೆ ಹೋದೆ. ಸೊ ಮನೆಗೆ ಬಂದು ಫುಲ್ ಕೆಲಸ ಅಂದರೆ ಕೆಲಸ, ಆಫೀಸ್ ಕೆಲಸ. ನೋಡಿ, ಈಗ ತಾನೇ ಲ್ಯಾಪ್ಟಾಪ್ನ ಮುಚ್ಚಿದ್ದೀನಿ. ಸ್ವಲ್ಪ ಕೆಲಸ ಜಾಸ್ತಿ ಆಯಿತು ಇವತ್ತು. ಸಾತ್ವಿಕ್ಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ದೆ. ಇಲ್ಲಿ ಸಾತ್ವಿಕ್ ಹೋಮ್ವರ್ಕ್ ಮಾಡ್ತಿದ್ದ, ಮಮ್ಮಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ. ಇಲ್ಲ ಅವ್ನು ಹೋಮ್ವರ್ಕ್ ಮಾಡ್ತಾನೆ, ಇಲ್ಲಿ ನಾನು ಕೆಲಸ ಮಾಡ್ತಾ ಇರ್ತೀನಲ್ಲ ಬಂಗಾರ. ಸೊ ಈಗ ಕೆಲಸ ಮುಗೀತು, ಸಾತ್ವಿಕ್ದು ಹೋಮ್ವರ್ಕ್ ಮುಗೀತು, ಊಟ ಅಡುಗೆ ಏನಾದರೂ ಮಾಡಬೇಕು.
ಮಮ್ಮಿ, ನನ್ನ ಪೊಲೀಸ್ ಸ್ಟೇಷನ್ ತೋರಿಸ್ತೀಯಾ ಪ್ಲೀಸ್?
ನಿನ್ನ ಪೊಲೀಸ್ ಸ್ಟೇಷನ್ನಾ? ಅವನೇನೋ ಆಟ ಆಡ್ತಿದ್ದ, ಹಾಗೆ ಹೋಮ್ವರ್ಕ್ ಮುಗಿಸ್ಕೊಂಡು ಏನೋ ಪೊಲೀಸ್ ಸ್ಟೇಷನ್ ಮಾಡಿದಾನಂತೆ. ಹಿಂಗೆ ಆಟ ಆಡ್ತಾ ಇರ್ತಾನೆ.
ಬಾ, ತೋರಿಸ್ತಿದೆ.
ವಾಯ್ಸ್ ಕಂಪ್ಲೀಟಾಗಿ ಹೋಗಿದೆ ನನಗೆ.
ಕಣ್ಮುಚ್ಕೋಬೇಕು ಬಾ.
ಕಣ್ಮುಚ್ಕೊಂಡೆ. ಇದು ಪೊಲೀಸ್ ಸ್ಟೇಷನ್ನಾ? ಏನು ಹಿಂಗೆ ಹಾಕಿಟ್ಟಿದ್ಯಾ? ಅದೆಲ್ಲ ನಿನ್ನ ಜೀಪ್ಸು. Police car.
Taxi, concrete mixer, ಇದೇನು?
ಏನದು? JCB,
JCB, ಮತ್ತೆ ಇದೇನು?
ಟ್ಯಾಂಕರ್.
ಟ್ಯಾಂಕರ್, ಟ್ರಕ್ ಅಷ್ಟೇ.
ಈಗ ಹೋಗಿ ಬೇಗ ಅಡುಗೆ ಮಾಡಿ ತಿಂದು ಮಲಗಬೇಕು. ಮತ್ತು ನೆಕ್ಸ್ಟ್ ನಾಳೆ 4 o'clock ಎದ್ದು ಮನೆ ಕೆಲಸ, ಟಿಫನ್ ಮಾಡು, ಆಫೀಸು, ಮತ್ತೆ ಬಾ, ಅಡುಗೆ ಮಾಡು, ಅವನು ನೋಡ್ಕೊ, ಹೆಂಗೆ ಡೈಲಿ ರೊಟೀನ್ ಹೋಗ್ತಾ ಇರುತ್ತೆ.
ಮಮ್ಮಿ.
<laughs> ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
Oh, wow, yeah.
ನನ್ನ Voice ಕಂಪ್ಲೀಟಾಗಿ ಹೋಗಿದೆ, ಹೇಗೆ ಬಂದಿದೆ ಈ ವಿಡಿಯೋ ಅನ್ನೋದು ಗೊತ್ತಿಲ್ಲ.
Wow, you there?
Like editing ಮಾಡಬೇಕಾದ್ರೆ ಗೊತ್ತಾಗುತ್ತೆ ಹೆಂಗೆ ಬಂದಿದೆ ವಿಡಿಯೋ ಅಂತ ಹೇಳಿ. ಸೊ ನಾನು ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ Subscribe ಮಾಡ್ಕೊಳ್ಳಿ, Like, Share, Comment ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋನಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
Bye.